Hi, welcome to my YouTube channel. So ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಒಂದು ಒಳ್ಳೊಳ್ಳೆ ಹೊಸ ಲ್ಯಾಂಡು, ಡೈರೆಕ್ಟ್ ಓನರ್ ಪ್ರಾಪರ್ಟಿ, ಒಳ್ಳೊಳ್ಳೆ ಲ್ಯಾಂಡ್ ಇದೆ, ತೊಗೊಂಬರ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಕಡೆ ಯಾರು ಲ್ಯಾಂಡ್ ತೊಗೋತಾರೆ ಅವ್ರಿಗೆ ಬೈ ಮಾಡಿ. ಮೈಸೂರು ಜಸ್ಟ್ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಗದ್ಗೆ ರೋಡಲ್ಲಿದೆ ಲ್ಯಾಂಡ್ ಇದು. ಗದ್ಗೆ ರೋಡು ಲ್ಯಾಂಡ್ ತುಂಬ ಚೆನ್ನಾಗಿದೆ. ಸುತ್ತಲೂ ಫೆನ್ಸ್ ಹಾಕವ್ರೆ, ಐದು ಎಕರೆ ಬರುತ್ತೆ. ಸುತ್ತಲೂ fenced land. So tar road approach, land ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ಈಗ ತೋರಿಸ್ತೀನಿ, ಹೋಯ್ತಾ ಹೋಯ್ತಾ ನಿಮ್ಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ತೆಂಗು, ಅಡಿಕೆ, ಬಾಳೆ, ಅರಶಿನ ಎಲ್ಲ ಇದೆ. ಸೊ ತುಂಬ ಲ್ಯಾಂಡ್ ಮಾತ್ರ ಚೆನ್ನಾಗಿದೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಮೇಲ್ಗಡೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಲೊಕೇಶನು ಡೀಟೇಲ್ಸ್ ಏನೇನು ಬೇಕು ಅದೆಲ್ಲ ಕೊಡ್ತೀನಿ, ಓಕೆನಾ? ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ಜನರಲ್ ಪ್ರಾಪರ್ಟಿ ಇದು. ಐದು ಎಕರೆ ಒಂದೇ R T C, single owner R T C. ಲ್ಯಾಂಡಲ್ಲಿ income ತೆಂಗು ಇದೆ, ಬಾಳೆ ಇದೆ, ಅರಶಿನ ಇದೆ, ಮತ್ತು ಟೀಕ್ ಇದೆ, ಮತ್ತು ಟೀಕ್ ಅಷ್ಟೇ ಇರೋದು. ಮತ್ತು ಮಾವು, ಸಪೋಟ, ಸೀಬೆ ಇಷ್ಟಿದೆ. ತಾರ್ ರೋಡ್ ಅಪ್ರೋಚ್ಗೆ ಬರುತ್ತೆ. ತಾರ್ ರೋಡೆ, ತಾರ್ ರೋಡ್, ತಾರ್ ರೋಡಲ್ಲೇ ಇರೋದು ಆ್ಯಕ್ಚುಲಿ ಪ್ರಾಪರ್ಟಿ. ನೋಡಿ, ಇದೇ ತಾರ್ ರೋಡ್ ನೋಡಿ, ಇದೇ ಪ್ರಾಪರ್ಟಿ, ರೈಟ್ ಸೈಡೇ ಪ್ರಾಪರ್ಟಿ, ಇದೇ ಪ್ರಾಪರ್ಟಿ. ಮತ್ತು ಇದು ಪ್ರಾಪರ್ಟಿ ರೆಡ್ ಮನ್ ಇದೆಯಲ್ಲ, ಇದು ಪ್ರಾಪರ್ಟಿ ಇದೆ. ಅದು ಎರಡು ಒಂದೇ ಓನರು. ಇದು ಸೇಲ್ಗಿದೆ, ಪಕ್ಕ ಅದ್ರ ಎದುರುಗಡೆ ಸೇಲ್ಗಿದೆ. ನೋಡಿ, ತಾರ್ ರೋಡ್ ಅಪ್ರೋಚು. ಹಂಪಾಪುರ ನಿಮಗೆ ಒಂಬತ್ತು ಕಿಲೋಮೀಟ್ರು. ನೋಡಿ, ಹಂಪಾಪುರ ಏನು ತೋರಿಸ್ತಿದೆಯಲ್ಲ, ಇದು ಪೆರಿಪೆಲ್ ರೋಡ್ ಆಗ್ತಿದೆ ಅಂತ. ಹಂಪಾಪುರ ಒಂಬತ್ತು ಕಿಲೋಮೀಟ್ರ್ ಹಿಂಗೆ ಹೋದರೆ. ಈ ಕಡೆ ಗದ್ಗೆ ಬಂದರೆ ನಿಮಗೆ ಬೋಗದಿ ರಿಂಗ್ ರೋಡಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಬೋಗದಿ ಗದ್ಗೆ ರೋಡಿಂದ ಒಳಗಡೆ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಸೊ ಲ್ಯಾಂಡ್ ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಾ. Tar road approach land, left right ಎರಡು ಸೇಲ್ಗಿದೆ. ಐದು ಟೋಟಲ್ ಐದು ಎಕರೆ ಬೌಂಡ್ರಿ ಇದು. ನೋಡಿ, ಬಾಳೆ ಇದೆ, ನೋಡ್ತಾ ಇದ್ದೀರಲ್ಲ, ಬಾಳೆ, ತೆಂಗು, ಅರಿಶಿನ ಮೂರೇ ಇರೋದು. ಒಂದು ಚಿಕ್ಕ ಮನೆ, ಫಾರ್ಮ್ ಹೌಸ್ ಇದೆ, ಒಂದು ಮನೆ ಇದೆ. ಲೇಬರ್ ಶೆಡ್ ಅಥವಾ ಲೇಬರ್ ಉಳ್ಕೊಳ್ಳೋಕ್ಕೆ ಮಾಡೋಕ್ಕೆ ಒಂದು ಲೇಬರ್ ಶೆಡ್ ಇದೆ. ಇದೇ ಲ್ಯಾಂಡು ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಲ್ಯಾಂಡು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಲ್ಯಾಂಡ್ ನೋಡಿ, ತೆಂಗು ಹಳೆಯದು, ಬಾಳೆ, ಅರಿಶಿನ. ಇನ್ನು ಒಳಗಡೆ ಹೋಗ್ಬೇಕು, ಮಳೆ ಬರ್ತಾಯಿದೆ, ಅದಕ್ಕೆ ಒಳಗಡೆ ಹೋಗೋಕ್ಕಾಗ್ತಿಲ್ಲ ವಿಡಿಯೋ ಮಾಡೋಕ್ಕೆ. ಸುಮ್ಮನೆ ಜಸ್ಟ್ ಇದು ಮುಂದ್ಗಡೆ ಅಷ್ಟೇ ಮಾಡಿದ್ದು, ಯಾಕೆಂದರೆ ಮಳೆ ತುಂಬ ಮಳೆ ಬರ್ತಾಯಿತ್ತು, ಹಂಗಾಗಿ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ತೋಟ. ಲ್ಯಾಂಡ್ ತುಂಬ ಚೆನ್ನಾಗಿದೆ. Per acre seventy five lakhs, slightly negotiable. Tar road approach ಎಪ್ಪತ್ತೈದು ಲಕ್ಷ ಹೇಳ್ತಿದ್ದಾರೆ ಒಂದು ಎಕರೆಗೆ. ಐದು ಎಕರೆ ಬೌಂಡ್ರಿ ಇದು, ಟೋಟಲ್ ಐದು ಎಕರೆ ಬೌಂಡ್ರಿ.
ಕಳ್ಳಹಳ್ಳಿ ಅಂತ ಬರುತ್ತೆ ಇದು ಊರು, ಕಳ್ಳಹಳ್ಳಿ ಅಂತ ಬರುತ್ತೆ. ಇದು ನೋಡ್ತಾ ಇದೆಯಲ್ಲ ಕಳ್ಳಹಳ್ಳಿ, ಮೈಸೂರು ಡಿವಿಷನ್ ಅಂತೆಲ್ಲ ತೋರಿಸ್ತಿದೆ ನೋಡಿ, ಆ ವಿಡಿಯೋದಲ್ಲೇ ತೋರಿಸ್ತಿದೆ ನೋಡಿ, ಅದೇ ಲೊಕೇಶನಲ್ಲಿ ಬರುತ್ತೆ. General property, single R T C. Thank you for watching.